ಬೆಲ್ಲನೇ ಇಲ್ಲ, ಖಾಲಿಯಾಗಿದೆ. ಮತ್ತು ಈ ಕಾಪಿ ಮತ್ತು ಚಪಾತಿ ಅಂತ ಮತ್ತೆ ಅದಕ್ಕೆ ಶುರು ಮಾಡ್ಕೋತಾರೆ. ನಾನಾರು ಏನು ಗತಿ ಸಾಯಿ, ಹೇಳಿ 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 ಸಾಕಾಗೋತು. ನೆನ್ನೆನು ಮೊನ್ನೆಯಿಂದನೇ ಖಾಲಿ ಆಗಿದೆ. ನಿನ್ನೆ ಮೊನ್ನೆ ಎಲ್ಲ ಒಂಚೂರು ಸಕ್ಕರೆ ಇತ್ತು, ಸಕ್ಕರೆ ಹಾಕಿ ಬೆಲ್ಲ ಸಕ್ಕರೆ ಎರಡು ಹಾಕಿ ಕಾಪಿ ಮಾಡಿದ್ದು. ಹಾಗಾಗಿ ಸಿಹಿ ಪಾಕ ಚಿಕನಾಗಿ ಬಂದಿತ್ತು. ಇವತ್ತು ಸಕ್ಕರೆ ನೆನ್ನೆಗೆ ಖಾಲಿ, ಬೆಲ್ಲ ಇಷ್ಟೇ ಅದೇ. ಓ ದೇವ್ರೆ, ಎಂಥ ಗತಿ ಸಾಯೋದಂತ ಎಂತ ಮಾಡೋಕ್ಕಾಗಲ್ಲ. ಹೇಳಿ ನಾನು ತರಲ್ಲ, ಅವ್ರ ತಪ್ಪು, ಇದರಲ್ಲೇ ಮಾಡಿ ಮುಡಿಸ್ತೇನೆ. ಯಾರು ಮನೆಗೆ ಬರ್ದಿಲ್ದಿದ್ರೆ ಸಾಕು, ಇವರೇ ಆದರೆ ಹೆಂಗೋ ಆತದೆ. ಯಾರು ಬಂದರೆ ಅವ್ರಿಗೆ ಅಂತ ಕಾಪಿ ಕೊಡೋದು ಅಂತ. ಈಗ ಒಂದ್ಸಂದು ಎಂತಕ್ಕೆ ಹಂಗೆ ಮಾಡ್ತದೆ ಏನ, ಹೇಳಿದ ಬುದ್ಧಿ ಭಾಷೆ ಬರಲ್ಲ. ಮತ್ತೆ ಮೂರು ಹೊತ್ತು ಪ್ಯಾಟಲ್ಲಿ ಇರೋದು. ಏನೋ ಏನೋ ಮಾತಾಡ್ಸೋದು, ಏನು ತಗೋತದೋ ಏನೋ ದೇರೇ ಗೊತ್ತು. ನನಗೂ ಎಲ್ಲ ಕಡೆ ತಲೆ ಕೊಟ್ಟು ತಲೆ ಕೊಟ್ಟು ಸಾಕಾಗಿ ಹೋಗ್ಯದೆ. ಸಾಯ್ಲಿ, ಇದರಲ್ಲೇ ಮಾಡ್ತೀನಿ. ಅಲ್ಲಿ ಇಲ್ಲಿ ಹೊನ್ಸಿ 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 ನನ್ನ ಜೀವ ತಕ್ಕೊಂಡಿದ್ದೇ ಬಂತು.
ಥೋ ಆದೇಶ, ಒಳಗಡೆ ಹಾಗೆ ನುಗ್ತಾ ಇದೆಯಲ್ಲ, ಒಂಚೂರು ಕೂಗ್ ಹಾಕ, ಅದರ ಏನೋ ಅಂತನಾರು ಗೊತ್ತಾಗ್ತದೆ. ಅಯ್ಯೋ ಮಹೇಶಣ್ಣ, ನೀವು ಸುಮ್ಮ ಬನ್ನಿ ನನ್ನ ಜೊತೆ. ಇಲ್ಲದೆ ಎಲ್ಲಿಗೂ ಹೋಗಲ್ಲ, ಇರ್ತಾರೆ ಒಳಗಡೆ ಇರ್ತಾರೆ. ಪದ್ಮತ್ತೆ ಅಂತೂ ಎಲ್ಲೂ ಹೋಗಲ್ಲ. ಚಂದ್ರಮಾವ ಪೇಟೆ ಬದಿ ಹೋಗ್ತಾರೆ, ಆದರೆ ಸಂಜೆ ಹೊತ್ತು ಹೋಗೋದು, ಬೆಳಿಗ್ಗೆನೂ ಹೋಗ್ತಾರೆ, ಅದು ಇಷ್ಟು ಬೇಗ ಹೋಗಲ್ಲ. ಬನ್ನಿ. ನೀ ಹೆಂಗೆ ಕರ್ಕೋ ಹೋಗ್ತಾ ಇದೀಯ ಅಂದರೆ ನಿನ್ನ ಮನೆಗೆ ಕರ್ಕೋ ಹೋದಂಗೆ ಕರ್ಕೋ ಹೋಗ್ತಾ ಇದೀಯಲ್ಲ ಮಾರಯ್ಯ. ಓ, ನಾನು ಬಂದು ಹೋಗಿ ಬಂದು ಹೋಗಿ ಇದು ನನ್ನ ಮನೆ ಥರನೇ ಆಗಿದೆ. ನೀವು ಬನ್ನಿ ಮಾರ್ರ, ಒಳಗೆ ಬನ್ನಿರಿ, ಅಲ್ಲೇ ನಿಂತ್ಕೊಂಡಿರಾ? ಒಳಗೆ ಅಂತ ಮಾರಯ್ಯ, ಮುಕ್ಕಾಲು ಮನೆಗೆ ಬಂದಾಗ್ಯದೆ, ಇನ್ನೆಂತ ಅಲ್ಲೇ ನಿಂತ್ಕೊಳೋದು? ಕರಿಯ ಮಾರಯ್ಯ ಈಗ್ಲಾರ. ನಿಂಗೆ ಹೇಳಿ ಒಂಥರ ಬಿಡ, ನಾನೇ ಕರಿತೀನಿ. ಚಂದ್ರಣ್ಣ!
ಯಾರು ಇಲ್ಲೇ ಬಂದು ಕೂಗ್ ಹಾಕ್ತಾ ಇದ್ದಾರೆ? ಯಾರ?
ಪದ್ಮತ್ತೆ, ಅಡ್ಗೆ ಮನೇಲಿ ಅದಿರನ್ರಿ? ಏ ಹುಡ್ಗ, ಹುಡ್ಗಿ ಮನೆಗೆ ಹೋಗ್ಬೇಡ ಮಾರಯ್ಯ. ಥೋ ಇಲ್ಲ ಮರ್ರ, ಹೋಗಲ್ಲ, ಬತ್ತಾರೆ ತಡೀರಿ ಅವರೇ ಈಗ.
ಓ ಆದೇಶ, ಮಹೇಶ, ಬನ್ನಿ ಒಳಗೆ ಕೂತ್ಕೊಳ್ಳಿ.
ಒಳಗೆ ಅಂತ ಬರೋದು, ಬಂದಾಗಿದೆ ಇದೊಂದು ಬಿಂಗ್ರು ಹುಡುಗ.
ಮಹೇಶಣ್ಣ ಬನ್ನಿ ಒಳಗೆ ಕೂತ್ಕೊಳ್ರಿ, ಬರೋದೇ ಅಪರೂಪ. ಆದೇಶ ಬಾರ ಕೂತ್ಕೊಳ್ಳ.
ಎಂತ ಹೇಳ್ತಿರೋದು ಪದ್ಮತ್ತೆ ನೀವು? ಮಹೇಶ್ ಮಾವಾರೆ ಬರೋದು ಅಪರೂಪ, ನಾನಾರೆ ದಿನ ಬತ್ತಿರ್ತೀನಿ ಅಂತ ನನ್ನ ನೋಡಿದ್ರೆ ನಿಮ್ಗೊಂಥರ ಸಸರ ಅಲ್ಲ?
ಪುಣ್ಯಾತ್ಮ, ನಿನ್ನ ಬಾಯಿಗೆ ಬಚ್ಚಬೆಣ್ಣೆ ಹಾಕಿದ್ ಯಾರಂತ ನೀನು ಅಮ್ಮನ ಕೈಯಲ್ಲಿ ಕೇಳಬೇಕು. ಇಲ್ಲಿ ಕೂತ್ಕ ಈಗ.
ಎಲ್ಲಾರು ಅದೊಂದು ಕೆಲಸ ಮಾಡಿರ. ನನ್ನ ಅಮ್ಮಗೀಗ ಬಜ್ಬೆಣ್ಣೆ ಹೋಗಿ ಮತ್ತೊಂದು ಕೇಳಿಸಿ ಇನ್ನೊಂದಾಗಿ ಯಾಕೊಂಬುಲಾಗೋ ಬದಲು ತಡೀರಿ ಮಾರ್ರ, ಸ್ವಲ್ಪ ದಿನ ತಡೀರಿ, ಕಿವಿ ಆಪ್ರೇಷನ್ ಮಾಡಿಸ್ತೀನಿ, ಅದಾದ್ಮೇಲೆ ಎಂಥದಾರು ಕೇಳಿ, ಅಲ್ಲಿ ತನಕ ಎಂತ ಕೇಳಕ್ಕೆ ಹೋಗಬೇಡಿ.
ಓಹೋ ಹುಡುಗ, ಅದು ಎಲ್ಲಿಂದ ಮಾತು ಕಲ್ತೀಯ ಅಂತ. ಮಹೇಶಣ್ಣ ಕುತ್ಕೊಳ್ರಿ, ಹುಡುಗ ಕೂರ ಮಾರಯ್ಯ.
ಹಾಂ ಪದ್ಮಕ್ಕ, ಚಂದ್ರಣ್ಣ ಎತ್ಲಾಗ ಹೋಗ್ಯಾರೆ? ಮೊದಲು ಕುತ್ಕಳಿ ಮಾರ್ರ, ಅವರಷ್ಟು ಆಗ್ಲಿಂದ ಕುತ್ಕಳಿ ಕುತ್ಕಳಿ ಅಂತ ಇದ್ದಾರೆ, ಆ ಮಾತಿಗೆ ಬೆಲೆ ಇಲ್ಲನ? ಓ ಹ್ಞೂ ಮಾರಯ್ಯ.
ಇವ್ರ ಸ್ನಾನಕ್ಕೆ ಹೋಗ್ಯಾರೆ, ಬತ್ತಾರೆ ಈಗ. ಆಗಲೇ ಸ್ನಾನಕ್ಕೆ ಹೋಗಿದ್ರ, ಬರೋ ಹೊತ್ತಾತ. ಮತ್ತೆ ಎಲ್ಲ ಆರಾಮದೀರಾ? ಶಾರದಕ್ಕ ಭವ್ಯ ಎಲ್ಲ ಎಂತ ಮಾಡ್ತಿದ್ರ?
ಹಾಂ ಆರಾಮದೀವಿ, ಎಲ್ಲ ಇದ್ರು ಮನೆ ಬದಿನೇ.
ಎರಡನೇ ಕೊಯ್ಲು ಅಡಿಕೆ ಕೊನೆ ತಗ್ಸಾತ?
ಹಾಂ, ಎರಡನೇ ಕೊಯ್ಲು ಮೊನ್ನೆ ತಗ್ಸಿದ್ದು.
ಓ ಹಂಗಾರೆ ಭಾರಿ ಬಿಗು ಕೆಲಸ.
ಹ್ಞೂ ಮರ್ರ, ಕೆಲಸನೇ. ನಿಮ್ದು ಎರಡನೇ ಕೊಯ್ಲ ತಗ್ಸಾಗ್ಲೇನಾ?
ಇಲ್ಲ, ನಮ್ದಿನ್ನು ಎರಡನೇ ಕೊಯ್ಲು ತಗ್ಸಾಗ್ಲ, ಮುಂದಿನ ವಾರ ತಗ್ಸೋದು ಅಂತ ಅಂತಿದ್ರಪ್ಪ ಇವರು.
ಹಾಂ, ಈಗೊಂಚೂರು ಅಡ್ಡಿ ಇಲ್ಲ, ಬಿಸಿಲು ಗನಾಗಿ ಬಿಟ್ಟದ, ತಗ್ಸಕ್ಕೂ ಪಟ ಪಟ ಎಲ್ಲ ಮಾಡ್ಕೋಬೋದು.
ಹ್ಞೂ, ನಾವು ಅದೇ ಜ್ಞಾನ ಮಾಡ್ಕೊಂಡ್ವಿ. ಮತ್ತೆ ಅದೇ ಸಾ ಅಮ್ಮಿ ಅಂತ ತಿಂಡಿ ಮಾಡಿದ್ರಾ?
ನಾನೇನು ಮೈಸೂರು ಅರಮನೆ ವಂಶಸ್ಥನನ್ರಿ ಪದ್ಮತ್ತೆ, ಅದೇ ಕಡುಬು ಅದೇ ಚಟ್ನಿ ಮಾಡ್ತಾರೆ. ಮೈಸೂರು ಮಹಾರಾಜರಿಗೆಲ್ಲ ದಿನಕ್ಕೊಂದೊಂದು ಥರ ಮಾಡಿ ಹಾಕ್ತಾರೆ. ನಮ್ಮ ಮನೇಲಿ ಹಾಗೆಲ್ಲ ಸೀನಿಲ್ಲ, ಅದೇ ಕಡುಬು ಅದೇ ಕಾಯಿ ಚಟ್ನಿ ನೋಡಿ ತಿಂದು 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 ಸಾಕಾಗಿ ಹೋಗಿದೆ.
ಮಹೇಶಣ್ಣವ್ರ ಮನೇಲಿ ಅಂತ ತಿಂಡಿನ್ರಿ? ಭವ್ಯ ಘನ ರುಚಿ ರುಚಿ ಮಾಡ್ತಿರ್ತದೆ.
ಹಾಂ ಮಾಡ್ತದೆ, ನಮಗೆ ಸೇರ್ಬೇಕಲ್ಲ. ಎಂಥದೋ ಮಾಡಿತ್ತು ಆ ಹುಡುಗಗಂತೆ, ಎಂಥದ್ದೋ ಬಿಸಿಬೇಳೆ ಬಾತಂತೆ ಇವತ್ತು ಮಾಡಿತ್ತು, ಅದನ್ನೇ ಹಾಕ್ಕೊಡ್ತು. ನಾನು ಸೇರಲ್ಲ ಮಾರೈತಿ, ಬೇರೆ ಎಂಥದಾರು ಮಾಡು ಅಂದೆ. ಕೊನೆಗೆ ನೀರು ದೋಸೆ ಹೋಯ್ತು. ನನಗೆ ಅಮ್ಮಗೆ ನೀರು ದೋಸೆ, ಅವ್ರ ತಾಯಿ ಮಗುಗೆ ಅದೆಂಥದ್ದು ಬಿಸಿಬೇಳೆ ಬಾತಂತೆ. ಅದೆಲ್ಲ ಹೆಂಗೆ ತಿಂತಾರೆ ಏನೋ ದೇವರೇ. ಈ ಹುಡುಗ ಕೇಳಬೇಕಲ್ಲ, ಅವ್ರು ಹತ್ತತ್ತಾರೆ ಇವ್ರು ಇತ್ತತ್ತಾರಮ್ಮ, ನಂಗೆ ಹಂಗೆ ಮಾಡಿಕೊಡು ಹಿಂಗೆ ಮಾಡಿಕೊಡು ಅನ್ನೋದು. ಹಾಗಾಗಿ ಇದು ಪಾಪ ಮಾಡ್ತದೆ.
ಹಾಂ, ಸಣ್ಣ ಹುಡುಗ ಅಲ್ಲ, ಭವ್ಯ ಯಾವಾಗಲೂ ಹೇಳ್ತಿರ್ತಿತ್ತು, ಅವ್ರ ಅಪ್ಪಗಾಗದು ಮಕ್ಳಿಗಾಗ ಮಗುಗಾಗಲ್ಲ, ಮಗುಗಾಗದು ಅಪ್ಪಗಾಗಲ್ಲ ಅಂತ.
ಆದರೂ ಮಹೇಶ್ ಮಾವ, ನಿಮಗೆ ಎಷ್ಟು ಚಾನ್ಸ್ ಅಲ್ಲನ್ರಿ, ಭವ್ಯಕ್ಕ ರುಚಿ ರುಚಿ ಮಾಡಾಕ್ತಾರೆ, ನೀವು ಆರಾಮಾಗಿ ತಿನ್ಬೋದು. ಅದು ಬಿಟ್ಟು ಬರೀ ಕಡುಬು ದೋಸೆ ಬೇಕು ಅಂತೀರ, ನಂಗೆ ಆ ಸೌಭಾಗ್ಯನೇ ಇಲ್ಲಲ್ಲ.
ನೀನು ಬೇಗ ಮದುವೆ ಆಗ ಮಾರಾಯ, ನಿಂಗು ರುಚಿ ರುಚಿ ಮಾಡಿ ಹಾಕ್ತದ ನಿನ್ನ ಹೆಂಡತಿ.
ಅದೇ ಮತ್ತೆ ಕರೆಕ್ಟಾಗಿ ಹೇಳಿದ್ರಿ ನೋಡಿ ಪದ್ಮಕ್ಕ.
ಹಾಂ, ಈಗಿನ ಕಾಲದ ಹುಡುಗಿಯರಿಗೆ ರುಚಿ ರುಚಿ ಅಡುಗೆ ಬೇರೆ ಮಾಡಕ್ಕೆ ಬರ್ತದ. ಅವು ಒಂದು ಮ್ಯಾಗಿ ಮ್ಯಾಗಿ ಬಿಟ್ಟರೆ ಬೇರೆ ಎಂಥದ್ದಾರು ಬರ್ತದ? ಮ್ಯಾಗಿನೇ ದೊಡ್ಡ ಅಡುಗೆ ಅನ್ಕೊಬಿಟ್ಟವೆ. ನಾ ಈ ಮೊಬೈಲಲ್ಲಿ ರೀಲ್ಸ್ ಗೀಲ್ಸ್ ಎಲ್ಲ ನೋಡೋದು. ಯಾರು ನಿಮ್ಗೆ ಅಡುಗೆ ಅಂತ ಬರ್ತದೆ ಕೇಳಿದ್ರೆ, ಹಾಂ ನಂಗೆ ಅಡುಗೆ ಬರ್ತದೆ. ಎಂಥ ಅಡುಗೆ? ಮ್ಯಾಗಿ ಬರ್ತದಪ್ಪ ಅನ್ನೋದು. ಮ್ಯಾಗಿ ಒಂದು ಅಡುಗೆನನ್ರಿ. ಈಗಿನ ಕಾಲದ ಹುಡುಗಿಯರ ಕತೆ ಬಿಡಿ. ಇನ್ನೇನಾರು ನಾನೇ ಮಾಡೋದು ಕಲ್ತ್ಕೋಬೇಕೇನೋ. ಕರೆಕ್ಟಾಗಿ ಹೇಳ್ದೆ ನೋಡು, ಅದೇ ಬೆಸ್ಟ್ ಐಡಿಯಾ. ನೀನೇ ಕಲ್ತ್ಕೊಬಿಡು, ರಗ್ಲಿರಲ್ಲ. ನಿಂಗೇನು ಬೇಕೋ ಅದೇ ರುಚಿ ರುಚಿ ಮಾಡ್ಕೊ ತಿನ್ಬೋದು.
ಮಾತಾಡ್ತಾ ಕೂತೀರೆ, ಇವ್ರನ್ನ ಕರ್ದು ಬರ್ತೀನಿ. ಹಾಗೆ ಒಂದು ಲೋಟ ಕುಡಿಯಕ್ಕೆ ಕೊಡ್ಲನ?
ಹ್ಞೂ, ಕಾಪಿ ಕೊಡಿ, ಆದರೆ ಚೂರು ಕೊಡಿ ಆಯ್ತಾ?
ಹ್ಞೂ ಸರಿ. ಹಾಗೇ ಹೊತ್ತು ಏನು ಗತಿ ಸಾಯ್ಲಿ, ಇವತ್ತೇ ಬೆಲ್ಲ ಕಮ್ಮಿ ಆಗಿದೆ. ಓ ದೇವ್ರೇ, ಎಲ್ಲಾರು ಹೋಗಿ ನೇಣು ಹಾಕೊಂಡ್ಲನೋ ಅನಿಸ್ತಾ ಇದೆ. ನಾನು ಬಾಯಿ ಮಾತಿಗೆ ತಿಂಡಿ ತಿನ್ಕೊ ಬಂದಾರೆ ಇಬ್ಬರು. ಬಾಯಿ ಮಾತಿಗೆ ಕಾಫಿ ಕೊಡ್ಲನು ಕೇಂಡೆ, ಬೇಡ ಅಂದ್ಲಿ ಅಂತಾನೆ ಕೇಂಡಿದ ಅರ್ಧ. ನೋಡಿದ್ರೆ ಇದೊಂದು ಆದೇಶ ಮುಳ್ಳು ಹರಿಯ ಹುಡುಗ, ಹ್ಞೂ ಚೂ ಕೊಡಿ ಅಂತಾನಲ್ಲ. ದೇವ್ರೇ, ಏನು ಗತಿ ಸಾಯ್ಲಿ ನಾನು.